ಹೆಂಗೋ ಸೌಂದರ್ಯ, ನೀನು ಬೇರೆ ಕಾಲೇಜಿಗೆ ಸೇರ್ಕೊಂಡ್ಬಿಡ್ತೀಯೇನೋ ಅನ್ಕೊಂಡೆ. ನೀನು ಬಿಟ್ಟು ಬೇರೆ ಯಾರೂ ಫ್ರೆಂಡ್ಸೇ ಇರಲಿಲ್ಲ ನನಗೆ. ಹೆಂಗೋ ನನ್ನ ಜೊತೆನೇ ಸೇರ್ಕೊಂಡೆಲ್ಲ. ಹ್ಞೂ, ಇದೇ ಕಾಲೇಜ್ ಚೆನ್ನಾಗಿತ್ತಲ್ಲ, ಅದಕ್ಕೆ ಇಲ್ಲೇ ಸೇರ್ಕೊಂಡೆ. ನಿಂದು ಯಾಕೆ ಬರೀ ಜಸ್ಟ್ ಪಾಸ್ ಮಾಡ್ಕೊಂಡೆ? ಅಯ್ಯೋ, ಅದು ಪಾಸ್ ಆಗಿರೋದೇ ಹೆಚ್ಚು. ನಿಂದೆಷ್ಟು? ಒಂದು first class, sixty eight percent. ಹೌದಾ, ಸರಿ ಬಿಡು, ನನಗೇನು ಬೇಜಾರಿಲ್ಲ, ಪಾಸ್ ಆಗಿರೋದೇ ಖುಷಿ. ಇದೇ ಕಾಲೇಜಿಗೆ ಸೇರ್ಕೊಂಡಿದ್ಯಾ? ಆದರೆ ಕಾಮರ್ಸ್ ತಗೊಂಡಿಯಲ್ಲ, ಬೇರೆ ಬೇರೆ ಕ್ಲಾಸು. ಹೋಗ್ಲಿ ಬಿಡು, ಕ್ಲಾಸ್ ಮುಗಿದ್ಮೇಲೆ ಸಿಗೋಣ, ಸರಿನಾ? ನೀನು ಸೋಸಿಯಾಲಜಿ ತಗೊಂಡ್ಯಾ? ಹ್ಞೂ ಸರಿ ಬಿಡು, ಆಯಿತು. ತಿಂಡಿ ತಿಂದಾ? ಅಯ್ಯೋ, ಹಾಸ್ಟ್ಲು ತಿಂಡಿ ತಿನ್ನೋಕ್ಕೆ ಆಗಲ್ಲ, ಯಾರು ತಿಂತಾರೆ? ಇನ್ನೇನು ಮಾಡೋಕ್ಕಾಗುತ್ತೆ, ಅದನ್ನೇ ತಾನೇ ತಿನ್ನಬೇಕು. ಚೆನ್ನಾಗಿತ್ತಲ್ಲ ಉಪ್ಪಿಟ್ಟು? ಚೆನ್ನಾಗೇನೋ ಇತ್ತು, ಆದರೂ ತಿನ್ನಕ್ಕೆ ಆಗ್ಲಿಲ್ಲ. ಏನು ಮಾಡೋಕ್ಕಾಗಲ್ಲ, ನಾವು ಬಂದಿರೋದು ಓದಕ್ಕಲ್ವಾ. ಸರಿ, ನೀನು ಚೆನ್ನಾಗಿ ಓದ್ಕೋ, ನಾನು ನನ್ನ ಸೆಕ್ಷನ್ ಕಡೆ ಹೋಗ್ತೀನಿ. ಕ್ಲಾಸ್ ಎಲ್ಲ ಮುಗಿದ್ಮೇಲೆ ಸಿಗೋಣ, ಆಯ್ತಾ? ಸರಿ ಕಣೆ, ನಾನು ಕ್ಲಾಸ್ಗೆ ಹೋಗ್ತೀನಿ. ಎಷ್ಟು ಗಂಟೆಗೆ ಮುಗಿಯುತ್ತೆ ನಿಮ್ಮ ಕ್ಲಾಸು? ಇದೇ ಸ್ಟಾರ್ಟಿಂಗ್ ಅಲ್ವಾ, ಯಾರೂ ತಗೋತಿಲ್ಲ, ಒಂದು ಪೇಡೋ ಎರಡು ಪೇಡೋ ತಗೋತಾರಷ್ಟೇ. ಅದು ಏನೋ ಸಿಲೆಬಸ್ಸು ಮಾಡ್ತಿಲ್ಲ, ಇವಾಗ ಸ್ಟಾರ್ಟಿಂಗ್ ಅಲ್ವಾ, ನಮಗೂ ಹಂಗೇನೆ. ಭವ್ಯ, ನೀನು ಯಾಕೆ ಇಲ್ಲಿಗೆ ಬಂದೆ? ನಿಮ್ಮ ಕ್ಲಾಸ್ ರೂಮ್ ಇರೋದು ಆ ಕಡೆ ಬಿಲ್ಡಿಂಗಲ್ಲಿ, ನೀನು ಯಾಕೆ ಎಲ್ಲಿಗೆ ಬಂದೆ? ಸುಮ್ಮನೆ ಎಲ್ಲ ಕಡೆ ನೋಡೋಣ ಅಂತ ಬಂದೆ. ಹೌದಾ, ಸರಿ, ಕ್ಲಾಸಿಗೆ ಟೈಮ್ ಆಗುತ್ತೆ, ಹೋಗೋಣ ಬಾ. ಹ್ಞೂ ಸರಿ ಬಾಯ್, ಆಯ್ತು. ಸರಿ ಬಾಯ್, ಆಮೇಲೆ ಸಿಗೋಣ. ಹ್ಞೂ ಸರಿ ಆಯ್ತು, ಬಾಯ್. ಈ ಇದು ಬಂಗಾರಿ ಅಲ್ವಾ? ಇವಳೇನು ಇಲ್ಲಿ? ಬಂಗಾರಿ ಯಾಕೆ ಇಲ್ಲಿದ್ದಾಳೆ? ಇವಳು ಬಂಗಾರಿನ ಬೇರೆ ಯಾರುನಾ? ಬಂಗಾರಿ ನೀನಾ? ಬಂಗಾರಿ ನೀನೇ ಇಲ್ಲಿ? ಭವ್ಯ, ಬಾರೆ, ಟೈಮ್ ಆಯ್ತು. ನೀನು ಹೋಗಿರು ಸಂಧ್ಯಾ, ನಾನು ಆಮೇಲೆ ಬರ್ತೀನಿ. ಸರಿ ಆಯ್ತು, ಬೇಗ ಬಾ. ಛೇ ಬಂಗಾರಿ ನಿಂತ್ಕೋ. ಬಂಗಾರಿ ಏನು? ನೀನೇನು ಬಂಗಾರಿ ಇಲ್ಲಿ? ನೀನು ಈ ಕಾಲೇಜಿಗೆ ಸೇರ್ಕೊಂಡಿದ್ಯಾ? ಅದೆಲ್ಲ ನಿನ್ಗ್ಯಾಕೆ? ನೀನು ಯಾರು? ನೀನು ಯಾರು ಅಂತ ನನಗೆ ಗೊತ್ತಿಲ್ಲ. ಪ್ಲೀಸ್ ಬಂಗಾರಿ, ಹಂಗೆಲ್ಲ ಮಾತಾಡ್ಬೇಡ. ನನ್ನಿಂದ ನಿಂಗೆ ತುಂಬ ಬೇಜಾರಾಗಿದೆ. ನಾನು ತಪ್ಪು ಮಾಡಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ನನ್ನ ಮೇಲೆ ನಿನ್ಗೆ ಎಷ್ಟು ಕೋಪ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಮಾತು ಕೇಳು ಬಂಗಾರಿ. ಸಾರಿ ಕಣೆ, ನಾನು ನಿನಗೆ ತುಂಬ ನೋವು ಕೊಟ್ಬಿಟ್ಟಿದ್ದೀನಿ. ನೋವಾ? ಬರೀ ನೋವಾ? ಥೂ, ನಿನ್ನಿಂದ ನನ್ನ ಜೀವನನೇ ಹಾಳಾಯ್ತು. ಮೋಸಗಾತಿ ನೀನು. ಜೊತೆಲೇ ಇರೋ ಫ್ರೆಂಡ್ಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಲ್ಲ. ಥೂ, ನೀನು ಒಬ್ಳು ಫ್ರೆಂಡಾ? ಸಾರಿ ಬಂಗಾರಿ, ನನ್ನ ತಪ್ಪೇನು ಅಂತ ನಂಗೆ ಅರ್ಥ ಆಗಿದೆ. ನಾನು ಈ ರೀತಿ ಮಾಡಬಾರ್ದಿತ್ತು, ಏನೋ ಕೆಟ್ಟಗಳಿಗೆ ಹಾಗೆಲ್ಲ ಮಾತಾಡ್ಬಿಟ್ಟೆ, ನಿನಗೆ ತುಂಬ ನೋವು ಕೊಟ್ಬಿಟ್ಟೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಥೂ ಪಾಪಿ, ನಾಚಿಕೆ ಆಗಲ್ವೇನೆ ನಿನಗೆ? ನಿನ್ನ ಎಷ್ಟು ನಂಬಿದ್ದೆ ನಾನು, ನನ್ನ ಬೆಸ್ಟ್ ಫ್ರೆಂಡ್ ಅಂತ ಅನ್ಕೊಂಡೆ. ನೀನು ನನಗೆ ದ್ರೋಹ ಬಗ್ಬಿಟ್ಟೆ ಅಲ್ವಾ? ನೀನೊಬ್ಳು ಫ್ರೆಂಡಾ? ಮತ್ತೆ ಯಾಕೆ ನನ್ನ ಮುಂದೆ ಬಂದು ನಿಂತಿದ್ಯಾ? ಓಹೋ, ಇದೇ ಕಾಲೇಜಲ್ಲಿ ಓದ್ತಿದ್ಯಾ? ನೀನು ಇಲ್ಲೇ ಇದೆಯಾ ಅಂತ ಗೊತ್ತಿದ್ರೆ ನಾನು ಈ ಕಾಲೇಜ್ಗೆ ಸೇರ್ಕೊತಿದ್ದಿಲ್ಲ. ನಿನ್ ಮುಖ ನೋಡಕ್ಕೂ ನನಗೆ ಇಷ್ಟ ಇಲ್ಲ. ಮೋಸ್ಗಾತಿ ನೀನು, ಮೋಸ್ಗಾತಿ. ಜೊತೆಲಿ ಎತ್ಕೊಂಡು ಬೆನ್ನುಗ್ ಚೂರಿ ಹಾಕಿದ್ ಮೋಸ್ಗಾತಿ ನೀನು. ನಿನ್ ಮುಖ ನೋಡಕ್ಕೂ ನಂಗೆ ಇಷ್ಟ ಇಲ್ಲ. ನನ್ನ ಕಣ್ಣಿಗೆ ಕಾಣಿಸ್ಕೊಬೇಡ, ನಾನು ನಿನ್ ಕಣ್ಣು ಕಾಣಿಸ್ಕೊಳ್ಳಲ್ಲ, ಹಂಗ್ ಓಡಾಡ್ತೀನಿ. ಅವಾಗ ಯಾಕೆ ಮಾತಾಡ್ಸಕ್ ಬಂದಿದ್ಯಾ? ಅವಾಗ ನಾನು ಕೆಟ್ಟದಾಗ್ಬೇಕು ಅಂತ ನಮ್ಮ ಅಮ್ಮನ ಹತ್ರ ಚಾಡಿ ಹೇಳ್ದೆ. ಅದ್ರಿಂದ ನನ್ನ ಜೀವನ ಹೆಂಗಾಯ್ತು ಅಂತ ಗೊತ್ತಾ ನಿನ್ಗೆ? ಥೂ, ನಿನ್ನ ನಾನು ನನ್ನ ಬೆಸ್ಟ್ ಫ್ರೆಂಡ್ ಅನ್ಕೊಂಡೆ, ನಿನ್ನಿಂದಾನೇ ನನ್ನ ಲೈಫ್ ಹಾಳಾಯ್ತು ಗೊತ್ತೇನೆ? ಇವಾಗ ಬಂದಿದ್ಯಾ ಬಂಗಾರಿ ಅನ್ಕೊಂಡು? ನಿನ್ ಮುಖ ನೋಡಕ್ಕೂ ನಂಗೆ ಇಷ್ಟ ಇಲ್ಲ, ಹೋಗೆ. ಬಂಗಾರಿ ಪ್ಲೀಸ್ ಬಂಗಾರಿ, ನನ್ನ ಮಾತು ಕೇಳು, ನಿಂತ್ಕೋ. ಏನು ಏನ್ ಕೇಳಬೇಕು? ಸಾಕು, ಮತ್ತೆ ನಿನ್ ಸ್ನೇಹ ಬೆಳ್ಸಕ್ ನಂಗೆ ಇಷ್ಟ ಇಲ್ಲ. ನೀನ್ ಯಾರು ಅಂತ ನನಗೆ ಗೊತ್ತಿಲ್ಲ, ಸುಮ್ಮನೆ ಹೋಗು. ಕಂಡ್ರೇನೆ ಆಗ್ತಿರ್ಲಿಲ್ಲ ನಿನ್ಗೆ, ಇವಾಗ ಯಾಕೆ ಮಾತಾಡ್ಸ್ತಿದ್ಯಾ? ನಾನು ಕೆಟ್ಟದಾಗ್ಬೇಕು, ನಾನು ಹಾಳಾಗೋಗ್ಬೇಕು ಅಂತ ಬಯಸ್ತೋಳ್ ನೀನು, ಮತ್ತೇನಕ್ಕೆ ಮಾತಾಡ್ಸ್ತಾ ಇದ್ಯಾ? ಪ್ಲೀಸ್ ಸಮಾಧಾನವಾಗಿ ನನ್ನ ಮಾತು ಕೇಳು. ನೀನು ಕೆಟ್ಟದ್ ಬಯಸಿ ನನ್ಗೆ ಒಳ್ಳೇದಾಗುತ್ತಾ ಹೇಳು? ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ನನ್ಗೆ ಇಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ಆಮೇಲೆ ಅರ್ಥ ಆಯ್ತು ನನಗೆ. ಸಾರಿ ಕಣೆ, ಸಾರಿ.
ನನಗೆ ಕ್ಷಮಿಸ್ಬಿಡು. ನೀನು ನನ್ನ ಎಷ್ಟು ನಂಬಿದ್ದೆ, ಆದರೆ ನಾನು ನಿನಗೆ ಮೋಸ ಮಾಡಿಬಿಟ್ಟೆ. ದಯವಿಟ್ಟು ಕ್ಷಮಿಸು ಬಂಗಾರಿ. ಇನ್ಮೇಲೆ ಒಂದೇ ಕಾಲೇಜಿಗೆ ಸೇರ್ಕೊಂಡಿದ್ದೀವಿ, ಜೊತೆಲೇ ಫ್ರೆಂಡ್ಸ್ ಆಗಿರೋಣ, ಮತ್ತೆ ಒಳ್ಳೆ ಫ್ರೆಂಡ್ಸ್ ಆಗಿರೋಣ. ಬೇಡಮ್ಮ ಬೇಡ ತಾಯಿ, ನಿನಗೊಂದು ದೊಡ್ಡ ನಮಸ್ಕಾರ. ನೀನು ಬೇಡ, ನಿನ್ನ ಫ್ರೆಂಡ್ಶಿಪ್ಪು ಬೇಡ. ಮತ್ತೆ ನಿನ್ನ ನಂಬೋದು, ಫ್ರೆಂಡ್ಶಿಪ್ ಮುಂದುವರ್ಸೋದು, ಇನ್ನೇನೋ ಕಿತಾಪತಿ ಮಾಡಿ ಈ ಕಾಲೇಜಿಂದನೂ ಓಡಿಸ್ಬೇಕಂತ ಬಂದಿದ್ಯಾ? ಅವಾಗ ನಮ್ಮ ಅಮ್ಮನ ಹತ್ರ ಫಿಟ್ಟಿಂಗ್ ಇಟ್ಟು ಮನೆಯಿಂದಾನೇ ಓಡಿಸ್ದೆ. ಓಹೋ, ಇವಾಗ್ಲೂ ಫ್ರೆಂಡ್ ಆಗಿ ಈ ಕಾಲೇಜಿಂದ ಆಚೆ ಹಾಕ್ಬೇಕಂತನಾ? ಮತ್ತೆ ಯಾವುದೇ ಕಾರಣಕ್ಕೂ ನಾನು ನಿನ್ನ ನಂಬಲ್ಲ. ನಿನ್ನ ಫ್ರೆಂಡ್ಶಿಪ್ಪು ಬೇಡ, ಗಿನ್ಶಿಪ್ಪು ಬೇಡ, ಸುಮ್ಮನೆ ನಿನ್ನ ಪಾಡಗ್ ನೀನಿರು. ಹಂಗೆಲ್ಲ ಮಾತಾಡ್ಬೇಡ ಬಂಗಾರಿ. ನಿಜವಾಗ್ಲೂ ನಾನು ಮೊದಲಿನ ಥರ ಇಲ್ಲ, ತುಂಬ ಬದಲಾಗಿದ್ದೀನಿ. ನಿನಗೆ ಮೋಸ ಮಾಡಿದ್ದಕ್ಕೆ ಆ ದೇವರು ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟ. ತುಂಬ ನೋವು ಅನುಭವಿಸಿದ್ದೀನಿ ಗೊತ್ತಾ? ಪ್ಲೀಸ್ ಬಂಗಾರಿ, ನಾನು ತಪ್ಪನ್ನು ತಿದ್ಕೊಳ್ಳೋಕೆ ಒಂದೇ ಒಂದು ಅವಕಾಶ ಕೊಡು. ಇನ್ಯಾವತ್ತೂ ನಿಂಗೆ ಬೇಜಾರು ಮಾಡಲ್ಲ. ಇಬ್ರು ಒಳ್ಳೆ ಫ್ರೆಂಡ್ಸ್ ಆಗಿರೋಣ. ಏ, ನಿಂಗೆ ಒಂದ್ಸಲ ಅರ್ಥ ಆಯ್ತಿವೇನೆ? ಮತ್ ಮತ್ತೆ ನಿನ್ನ ನಂಬಕ್ ನಾನು ರೆಡಿ ಇಲ್ಲ. ಸಾಕಾಗದೆ ನೀನು ನೋಡಿದ್ದೀನಿ ನಾನು. ಮಳ್ಳಿ ಥರ ನನ್ನ ಜೊತೆಲೇ ಇದ್ದು ಚೆನ್ನಾಗಿ ಎಲ್ಲಾನು ಕೇಳಿಸ್ಕೊಬಿಟ್ಟು ನಮ್ಮಮ್ಮಂಗೆ ಹೆಂಗೆ ಹಾಕೊಟ್ಟೆ, ಅದು ನಾನು ಯಾವತ್ತೂ ಮರೀಕಿಲ್ಲ. ಪದೇ ಪದೇ ಅದನ್ನೇ ಹೇಳ್ಬೇಡ ಬಂಗಾರಿ. ಹೌದು, ನಾನು ತಪ್ಪು ಮಾಡಿದ್ದೀನಿ, ಮಾಡಿಲ್ಲ ಅಂತ ಹೇಳ್ತಿಲ್ಲ. ಆ ತಪ್ಪಿಂದ ನನಗೆ ಎಷ್ಟೆಲ್ಲ ಅವಮಾನ ಆಯಿತು, ಎಷ್ಟು ನೋವಾಯಿತು, ನನ್ನ ಜೀವನನೂ ಹಾಳಾಗ್ತಿತ್ತು ಗೊತ್ತಾ? ನನಗೂ ಇಷ್ಟೊತ್ತಿಗೆ ಮದುವೆ ಆಗ್ತಿತ್ತು. ದೇವ್ರ ದಯೆಯಿಂದ ಹೆಂಗೋ ಒಳ್ಳೇದಾಯ್ತು. ನನ್ನ ನಂಬು ಬಂಗಾರಿ. ನಿನ್ನೂ ಕೆಟ್ಟದ್ದು ಬಯಸಿದ ಮೇಲೆ ನನಗೂ ಎಷ್ಟು ಕೆಟ್ಟದಾಯ್ತು ಗೊತ್ತಾ? ಆಗ್ಬಾರ್ದಾಯ್ತು. ಆ ಸಂಜು ನಮ್ಮಿಬ್ರು ಫೋಟೋಸ್ ಎಲ್ಲನೂ ಎಲ್ಲರೂ ಫೋನ್ಗೂ ಹೋಗಂಗೆ ಮಾಡ್ದ. ನಮ್ಮ ಮನೆಯವ್ರಿಗೆ, ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಗೊತ್ತಾಗಿ ನನ್ನ ಸ್ಕೂಲ್ಗೂ ಕಳಿಸ್ದೆ, ಮನೇಲೇ ಕೂಡ ಹಾಕಿದ್ರು. ನಮ್ಮ ಮಾವನ ಮಗನ ಜೊತೆ ಮದುವೆ ಮಾಡೋಕ್ಕೂ ನೋಡಿದ್ರು. ಕೊನೆ ಮೂಮೆಂಟಲ್ಲಿ ನನ್ನ ಮದುವೆ ನಿಲ್ಲಿಸ್ತೆ ನಮ್ಮಪ್ಪ ಗೊತ್ತಾ? ಆ ಪರಿಸ್ಥಿತಿಯಲ್ಲಿ ನಾನು ಎಷ್ಟು ಬೇಜಾರು ಮಾಡ್ಕೊಂಡಿದ್ದೀನಿ, ನಿನ್ನ ಎಷ್ಟು ನೆನೆಸ್ಕೊಂಡಿದ್ದೀನಿ. ಬಂಗಾರಿಗೆ ಮೋಸ ಮಾಡಿದ್ದಕ್ಕೆ ನನಗೆ ಈ ರೀತಿ ಆಯಿತು ಅಂತ ನಿನ್ನ ಸಾವಿರ ಸಲ ನೆನ್ಪು ಮಾಡ್ಕೊಂಡಿದ್ದೀನಿ. ಮತ್ತೆ ನಿನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ತುಂಬ ಟ್ರೈ ಮಾಡಿದೆ. ನಿನ್ನ ಮದುವೆ ಆಗಿದೆಯಾ ಅಂತ ಗೊತ್ತಾಯಿತು. ಆದರೆ ನೀನು ನೋಡಿದ್ರೆ ಕಾಲೇಜಲ್ಲಿ ಓದ್ತಿದ್ಯಾ, ಏನಾಯಿತು? ನೀನು ಅರುಣ್ ಮದುವೆ ಆಗಿದ್ರಿ ತಾನೇ? ನೋಡೆ, ಅವೆಲ್ಲ ನಂಗೆ ಹೇಳಕ್ಕೆ ಇಷ್ಟ ಇಲ್ಲ. ನೀನೇನಾರು ಹೇಳು, ನಿನ್ನ ಮುಖ ಕಂಡ್ರೇನೆ ಆಗಲ್ಲ ನನಗೆ. ಬಾಯಿ ಮುಚ್ಕೊಂಡು ಹೋಗು ಪ್ಲೀಸ್ ಬಂಗಾರಿ. ಇಷ್ಟು ಹೇಳಿದ್ರು ನಿಂಗೆ ಅರ್ಥ ಆಗ್ತಿಲ್ವಲ್ಲ, ನೀನು ಹೆಂಗೆ ಹೇಳಿ? ನನಗೆ ಕ್ಷಮಿಸ್ಬಿಡು, ನಾನು ಮಾಡಿದ ತಪ್ಪು ಅಂತ ನಂಗೆ ಗೊತ್ತಾಯ್ತು. ನಿನಗೆ ನಾನು ಮೋಸ ಮಾಡಿಬಿಟ್ಟೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಇನ್ನೊಂದು ಚಾನ್ಸ್ ಕೊಡು, ನಾವಿಬ್ರು ಒಳ್ಳೆ ಫ್ರೆಂಡ್ಸ್ ಆಗಿರೋಣ ಪ್ಲೀಸ್ ಬಂಗಾರಿ. ಇನ್ನು ಯಾವತ್ತೂ ನಿಂಗೆ ಮೋಸ ಮಾಡಲ್ಲ ಆಯ್ತಾ? ಈಗಾಗಲೇ ನಾನು ತುಂಬ ಅನುಭವಿಸಿದ್ದೀನಿ. ನಿನ್ಗಂಗೆ ಮಾಡಿದ ತಪ್ಪಿಗೆ ಆ ದೇವ್ರೇ ನನಗೆ ಶಿಕ್ಷೆ ಕೊಟ್ಟ ಅನ್ಸುತ್ತೆ. ಸದ್ಯ ಅಷ್ಟಾರ ಅರ್ಥ ಆಯ್ತಲ್ಲ ನಿನಗೆ. ಹೌದು, ನನಗೆ ಕ್ಷಮಿಸ್ಬಿಡು. ಮೊದಲಿನ ಥರ ನಾವು ಫ್ರೆಂಡ್ಸ್ ಆಗಿರೋಣ. ನನ್ನ ತಪ್ಪು ನಂಗೆ ಅರ್ಥ ಆದ್ಮೇಲೆ ನಿನ್ನ ಹತ್ರ ಸಾರಿ ಕೇಳಬೇಕು ಅಂತ ತುಂಬ ಅನ್ಕೊಂಡೆ. ಆದರೆ ನೀನು ಎಲ್ಲಿದ್ಯಾ ಅಂತನೂ ಗೊತ್ತಿಲ್ಲ, ನಿಮ್ಮ ಅಪ್ಪ ಅಮ್ಮನೂ ಇರಲಿಲ್ಲ. ನೀನು ಮದುವೆ ಆಗಿ ಎಲ್ಲೋ ಇದೆಯಾ ಅಂತ ಅನ್ಕೊಂಡೆ. ನೀನು ನೋಡಿದ್ರೆ ಈ ಕಾಲೇಜಲ್ಲಿ ಓದ್ತಿದ್ಯಾ, ನಿಮ್ಮಿಬ್ರಿಗೂ ಮದುವೆ ಆಗ್ಲಿಲ್ವಾ? ಮತ್ತೆ ಅರುಣ್ ಜೊತೆ ಓಡೋಗಿದ್ಯಲ್ಲ ನೀನು? ಅದೆಲ್ಲ ನಿನ್ಗೆ ಯಾಕೆ ಹೇಳ್ಬೇಕು? ಯಾಕೆ ಬಂಗಾರಿ, ನನ್ನ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಕ್ಕೆ ನಿಂಗೆ ಇಷ್ಟ ಇಲ್ವಾ? ನಾನು ಇಷ್ಟು ಹೇಳಿದ್ರು ನಾನು ಬದಲಾಗಿದ್ದೀನಿ ಅಂತ ನಿನ್ಗೆ ಅನ್ನಿಸ್ತಾ ಇಲ್ವಾ? ಆಯಿತು ಬಿಡು, ನಿನ್ನ ಹತ್ರ ಯಾವತ್ತಾದರೂ ಕ್ಷಮೆ ಕೇಳಬೇಕು ಅಂತ ತುಂಬ ದಿವಸದಿಂದ ಕಾಯ್ತಿದ್ದೆ. ಸದ್ಯ ಇವಾಗ ಸಿಕ್ತೆಲ್ಲ, ಸಮಾಧಾನ ಆಯಿತು. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ನಾನು ಮಾಡಿದ ತಪ್ಪು ತಪ್ಪಲ್ಲ, ಮೋಸ. ಫ್ರೆಂಡ್ಶಿಪ್ಗೂ ಬೆಲೆ ಕೊಡ್ದಂಗೆ ನಿನಗೆ ಮೋಸ ಮಾಡಿಬಿಟ್ಟೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಬಂಗಾರಿ. I am sorry. ಮತ್ತೆ ನೀನು ನನ್ನ ಫ್ರೆಂಡ್ಸ್ ಆಗಿರ್ಬೇಕು ಅಂತ, ನಮ್ಮಿಬ್ರು ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ. ಆದರೆ ನಾನಿಷ್ಟು ಹೇಳ್ತಿದ್ರು ನಿನಗೆ ನನ್ನ ಜೊತೆ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಆಯಿತು ಬಿಡು, ಪರವಾಗಿಲ್ಲ. ಆದರೆ ನನಗೆ ಕ್ಷಮಿಸ್ಬಿಡು, ಸಾರಿ ಬಂಗಾರಿ. ಆಯಿತು, ನಿಮ್ಮ ಮುಖ ತೋರಿಸಲ್ಲ, ಬರ್ತೀನಿ. ಕಾಲೇಜಲ್ಲಿ ನಿನ್ನ ಮುಂದೆ ಕಾಣಿಸ್ಕೊಳ್ಳೋದೇ ಇಲ್ಲ. ಮತ್ತೆ ಕೇಳ್ತಾ ಇದ್ದೀನಿ, ಸಾರಿ ಸಾರಿ ಸಾರಿ, ನನಗೆ ಕ್ಷಮಿಸ್ಬಿಡು. ಬಾಯ್.
ಭವ್ಯ, ಏನ್ ಬಂಗಾರಿ? ಹ್ಮ್, ಆಯ್ತು ಬಿಡು, ಹೋಗ್ಲಿ. ನೀನು ಚೇಂಜ್ ಆಗಿದ್ಯಾ ಅನ್ಸುತ್ತೆ. ಹೆಂಗೋ ನೀನು ಕಾಲೇಜಲ್ಲಿ ಸಿಕ್ಕಿದ್ದು ನಂಗೂ ಖುಷಿ ಆಯ್ತು. ನೀನು ನೀನು ಮಾಡಿದ ತಪ್ಪು ಅರ್ಥ ಆಯ್ತಲ್ಲ, ಆಯ್ತು ಬಿಡು. ಇನ್ ಮುಂದೆ ಮತ್ತೆ ಫ್ರೆಂಡ್ಸ್ ಆಗಿರೋಣ. ಬಂಗಾರಿ, ನಿಜವಾಗ್ಲೂನಾ? ಹೌದು ಭವ್ಯ. ಹ್ಮ್, ತುಂಬಾ thanks ಬಂಗಾರಿ. ಆಗಿದ್ದೆಲ್ಲ ಒಂದು ಕೆಟ್ಟ ಕನ್ಸು ಅಂತ ಮರ್ತ್ಬಿಡು. ಇನ್ ಮುಂದೆ ನಾವು ಒಳ್ಳೆ ಫ್ರೆಂಡ್ಸ್ ಆಗಿರೋಣ. ಸರಿ ಆಯ್ತು, ಮತ್ತೆ ಹೇಳ್ತಿದ್ದೀನಿ, ಬೇಜಾರು ಮಾಡ್ಕೋಬೇಡ. ಸಾರಿ, ನನಗೆ ಕ್ಷಮಿಸ್ಬಿಡು. ಆಯ್ತು ಬಿಡು, ಪರವಾಗಿಲ್ಲ. ನನಗಂತೂ ನಿನ್ನ ನೋಡಿ ತುಂಬಾ ಖುಷಿ ಆಯ್ತು. ನಿನ್ನ ಹತ್ರ ತುಂಬಾ ಮಾತಾಡೋದಿದೆ, ಬಾ ಅಲ್ಲಿ ಕೆಳಗೋಗಿ ಮಾತಾಡೋಣ. ನಾನು ನಿನ್ನ ಹತ್ರ ತುಂಬಾ ಮಾತಾಡಬೇಕು. ಸರಿ ನಡಿ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.